ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕಣಕ್ಕೆ ಇಳಿದಿರುವ ಮಾಜಿ ಸಚಿವ ಮತ್ತು ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಾಟೀಲ್ ಇಂದು ಬೇಲೂರಿಗೆ ಭೇಟಿ ನೀಡಿ ಐತಿಹಾಸಿಕ ಪ್ರಸಿದ್ಧ ಚನ್ನಕೇಶವ ಸ್ವಾಮಿಯ ದರ್ಶನ ಪಡೆದು ಬಳಿಕ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಸಮಾಲೋಚನೆ ನಡೆಸಿ ಕೆಲ ಮುಖಂಡರ ಮನೆಗಳಿಗೆ ತೆರಳಿ ಚುನಾವಣೆ ರಣತಂತ್ರಗಾರಿಕೆ ಬಗ್ಗೆ ಚರ್ಚೆ ನಡೆಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಹಾಸನ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್, ನಮ್ಮ ತಾತನವರ ಆಡಳಿತ ವೈಖರಿ ಮತ್ತು ಅವರು ಕ್ಷೇತ್ರಕ್ಕೆ ನೀಡಿದ ಜನಪರ ಮತ್ತು ಸಮಾಜಮುಖಿ ಆಡಳಿತ ಹಾಗೂ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳು ಹಾಸನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಕ್ಕೆ ಮುನ್ನುಡಿ ಬರೆಯುತ್ತವೆ. ನಾವುಗಳು ನೊಂದಿದ್ದು ತಾವುಗಳು ದೊಡ್ಡ ಮನಸ್ಸು ಮಾಡಿ ನಮಗೆ ಆಶೀರ್ವಾದ ಮಾಡಬೇಕು ಎಂದು ಮನವಿ ಮಾಡಿದ ಅವರು, ಹೊಳೆನರಸೀಪುರದ ಜೆಡಿಎಸ್ ಕುಟುಂಬಕ್ಕೆ ಪ್ರಧಾನಿ, ಮುಖ್ಯಮಂತ್ರಿ, ಮಂತ್ರಿ, ಶಾಸಕರು, ಲೋಕಸಭಾ ಸದಸ್ಯ, ವಿಧಾನ ಪರಿಷತ್ ಸದಸ್ಯ ಎಲ್ಲಾ ಹುದ್ದೆಗಳನ್ನ ನೀಡಿದ್ದೀರಿ. ಅಂತೆಯೇ ಈ ಬಾರಿ ನಮಗೆ ನಿಮ್ಮ ಆಶೀರ್ವಾದ ನಮಗಿರಲಿ. ಜಿಲ್ಲಾಧ್ಯಕ್ಷರಾದ H Lakshman, B Shivaram, Granite Rajashekar, B L Dharmegowda ಇನ್ನು ಹತ್ತಾರು ಮುಖಂಡರ ಒಮ್ಮತ ಅಭಿಪ್ರಾಯದಿಂದ ಚುನಾವಣೆಯಲ್ಲಿ ಜಯ ಪಡೆಯುವ ಬಗ್ಗೆ ತಿಳಿಸಿದರು. ಹಾಸನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇಎಚ್ ಲಕ್ಷ್ಮಣ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಹಾಗೂ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಹಾಸನ ಕ್ಷೇತ್ರಕ್ಕೆ ಪ್ರಬಲ ಅಭ್ಯರ್ಥಿಯನ್ನ ನೀಡಿದ್ದಾರೆ. ಕಾರಣ ಯುವಕರಿಗೆ ಆದ್ಯತೆ ಜೊತೆಗೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಕಾಂಗ್ರೆಸ್ ಗೆಲುವು ಶತಸಿದ್ಧವೆಂದರು. ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷ ಇತಿಹಾಸ ಪುನಃ ಜಿಲ್ಲೆಯಲ್ಲಿ ಮರುಕಳಿಸುವುದು ಸಾಧ್ಯವಾಗಿದೆ. ಕಾರಣ ಪುಟ್ಟಸ್ವಾಮಿಗೌಡರು ಎಲ್ಲ ಜಾತಿ, ಧರ್ಮ, ವರ್ಗದೊಂದಿಗೆ ಇಟ್ಟ ಅಭಿಮಾನ ಮೊಮ್ಮಗ ಶ್ರೇಯಸ್ ಪಾಟೀಲ್ ಅವರಿಗೆ ಶ್ರೀರಕ್ಷೆ ಆಗಲಿದೆ. ನಾವುಗಳು ಒಟ್ಟಾಗಿ ಕೂಡಿ ಕಾಂಗ್ರೆಸ್ ಬಾವುಟವನ್ನ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಹಾರಿಸಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ M J Nishanth, Congress B L Dharmegowda, Granite Rajashekar, Jamaluddin, Satyanarayan, Zakir Pasha, Chikka Byadagere Manjunath, Iqbal, Rayapura Shivanna, Kumar ಇನ್ನು ಮುಂತಾದವರು ಹಾಜರಿದ್ದರು.
ಇವತ್ತು ಆ, ಬೇಲೂರಿಗೆ ಚುನಾವಣಾ ಪ್ರಚಾರ ಸಭೆಗೆ ಆ, ಕ್ಷೇತ್ರದ ನಾಯಕರಾದಂತಹ ಶಿವರಾಮಣ್ಣವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ಆ, ಸಭೆಯನ್ನ ಏರ್ಪಡಿಸಿದ್ವಿ. ಎಲ್ಲ ಮಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಆ, ಜನಪ್ರತಿನಿಧಿಗಳು, ಆ, ಎಲ್ಲ ಅವರ ನೇತೃತ್ವದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಆ, ನಮ್ಮ ನಿಶಾಂತ್ ಅಣ್ಣರವರು, ನಮ್ಮ ಆನಂದ್ ಅಣ್ಣರವರು, ಆ, ಇಲ್ಲಿ ನಮ್ಮ ಲಕ್ಷ್ಮಣ, ನಮ್ಮ ಜಿಲ್ಲಾಧ್ಯಕ್ಷ ಅಂತ ಲಕ್ಷ್ಮಣವರು, ನಮ್ಮ ರಾಜಶೇಖರಣ್ಣರವರು, ನಮ್ಮ ಧರ್ಮೇಗೌಡರು ಎಲ್ಲರ ನೇತೃತ್ವದಲ್ಲಿ ಸಭೆ ನಡೀತು. ಈಗ ದೇವಸ್ಥಾನ ಭೇಟಿ, ಇದೊಂದು ಐತಿಹಾಸಿಕ ದೇವಸ್ಥಾನ ಮತ್ತೆ ಶಕ್ತಿ ಕೇಂದ್ರ ನಮ್ಮ ಇಡೀ ಜಿಲ್ಲೆಗೆ ಭೇಟಿ ನೀಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದವನ್ನು ಕೋರ್ತೀನಿ. ಆ, ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ನನ್ನ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಆ, ಹೃತ್ಪೂರ್ವ ಧನ್ಯವಾದ ಕೋರ್ತೀನಿ. ಎಲ್ಲರ ಸಹಕಾರ ಕೇಳ್ತೀನಿ. ಒಂದು ಬದಲಾವಣೆ ತನ್ನಿ ಜಿಲ್ಲೆಯಲ್ಲಿ. ಆ ಅವ್ರ ಮನೆಗೆ ಎಲ್ಲಾ ರೀತಿಯ ಅಧಿಕಾರವನ್ನ ನಮ್ಮ ಜಿಲ್ಲೆಯ ಜನ ಕೊಟ್ಟಿದ್ದಾರೆ. ಒಂದ್ ಬಾರಿ ನಮ್ಗೂ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತೀನಿ. ಪ್ರಧಾನಿಯಿಂದ ಹಿಡಿದು ಜಿಲ್ಲಾ ಪಂಚಾಯತ್ವರೆಗೂ ಅವರ ಅಧಿಕಾರ ಅನುಭವಿಸಿದ್ದಾರೆ, ಕೊಟ್ಟಿದ್ದಾರೆ ನಮ್ಮ ಜಿಲ್ಲೆ ಜನ. ಅದನ್ನ ಒಂದು ಬಾರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ, ನಾವು ಸಹ ನೊಂದಿದ್ದೀವಿ ಅಂತ ನಿಮ್ಮಲ್ಲೆಲ್ಲ ಮನವಿ ಮಾಡ್ತಾ ಆ, ನಾವು ಪೂಜೆ ಮುಗಿಸ್ತೀವಿ.
ದಿನ ಅಂತ ಹೇಳಿಕ್ಕೆ ಬಹಳ ಸಂತೋಷ ಆಗುತ್ತೆ.
ಸಾಕು ಸಾಕು.
ಯಾಕೆಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಬಹಳ ವಿಶೇಷವಾಗಿ ಅಳತೆ ಮಾಡಿ, ತೂಗಿ, ಬೇರೆ ಬೇರೆ ಆಂಗಲ್ ಅಲ್ಲಿ ಯೋಚನೆ ಮಾಡಿ ಬಹಳ ಉತ್ತಮವಾದಂತ ಬಹಳ ಚಿಕ್ಕ ವಯಸ್ಸಿನ ಒಬ್ಬ ಲೋಕಸಭಾ ಅಭ್ಯರ್ಥಿಯಾಗಿ ಶ್ರೇಯಸ್ ಪಟೇಲ್ ರವರು ಕೊಟ್ಟಿರೋದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷವನ್ನು ಕೊಟ್ಟಿದೆ. ಮತ್ತೆ ನಾವೆಲ್ಲರೂ ಕೂಡ ಒಟ್ಟಾಗಿ ಯುವಕರಂತೂ ಬಹಳ ಆಸಕ್ತಿಯಿಂದ ಅವ್ರನ್ನ ಏನಾದ್ರು ಮಾಡಿ ಈ ಸಲ ನಾವು ಲೋಕಸಭೆ ಕಳಿಸ್ಲೇಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಅದು ಅದ್ರ ಜೊತೆನಲ್ಲಿ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳು ಕೂಡ ಬಹಳ ಉತ್ತಮವಾಗಿ ಎಲ್ಲರಿಗೂ ತಲುಪಿರೋದ್ರಿಂದ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಾರ್ಯಕರ್ತರು ತಿಳುವಳಿಕೆ ಮಾಡಿ ಅವ್ರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ, ಅದಕ್ಕೆ ನಮ್ಮ ಚನ್ನಕೇಶವನ ಆಶೀರ್ವಾದ ಬೇಕು ಅಂತ ಹೇಳಿ ನಾವು ಆಶೀರ್ವಾದ.
ಅಧ್ಯಕ್ಷರೇ, ಇಂದಿನ ಲೋಕಸಭಾ ಲೋಕಸಭಾ ನಮ್ಮ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ರವರೇ, ಒಳ್ಳೆಯ ಉತ್ತಮವಾದಂಥ ಅಭ್ಯರ್ಥಿಯನ್ನು ಮಾನ್ಯ ಸಿದ್ದರಾಮಯ್ಯನವರು ನನಗೆ ಹೋದಾಗ ತಿಳಿಸಿದ್ದು ಈಗಾಗಲೇ ಒಂದು ತಿಂಗಳ ಹಿಂದೆ. ಹೇಗೆ ಹುಡುಗ ಏನು ಅಂತ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆದಾಗ ಬೇಲೂರಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಇವರ ದೇವರು. ಅವರ ಒಂದು ನೆನಪು ಇವರು ನನಗನ್ಸುತ್ತೆ ಇವತ್ತಿನ ಇದರಲ್ಲಿ ಕುರುಬರು, ಸಾಬರು, ಆಲ್ ಎಲ್ಲ ಹಿಂದುಳಿದ ವರ್ಗದವರು, ಮುಂದುವರೆದ ಜನಾಂಗ, ಎಲ್ಲ ಜನಾಂಗರು ಸೇರ್ಕೊಂಡು ಇವ್ರನ್ನ ಎರಡು ಸಾವಿರ ಎರಡು ಲಕ್ಷ ಬಹುಮತದಿಂದ ನಾವು ಗೆಲ್ಲಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವರ ಅಜ್ಜನವರ ಸಾಧನೆ ಬೇಲೂರಿನಲ್ಲಿ ನಿರಂತಕವಾಗಿದೆ. ಇವ್ರು ಮಾಡಿದಂಥ ತ್ಯಾಗ ಬಲಿದಾನ ಪುಟ್ಟಸ್ವಾಮಿಗೌಡರು ಇವತ್ತು ನಾವು ನೆನೆಸ್ಕೊಬೇಕಾಗಿದೆ. ಅವು ಅವರ ಆಶೀರ್ವಾದ.